ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Rajeshwari. Welcome to our channel Simple Cook with Raji. ಇವತ್ತು ಬೇಸಿಗೆ ಸ್ಪೆಷಲ್ ತಂಪು ತಂಪಾದಂಥ watermelon juice ಮಾಡ್ಕೊಳ್ಳೋಣ. ಮೊದಲಿಗೆ ಫ್ರೆಶ್ ಆಗಿರುವಂಥ watermelon ತುಂಡುಗಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಾನು ಬೀಜರಹಿತ watermelon ತುಂಡುಗಳನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕಾಳುಮೆಣಸಿನ ಪುಡಿ, ಒಂದು ಚಿಟಿಕೆಯಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಸಕ್ಕರೆ, ಸ್ವಲ್ಪ ನಿಂಬೆಹಣ್ಣಿನ ರಸ. ನಾನಿಲ್ಲಿ ಐಸ್ ವಾಟರ್ ಉಪಯೋಗಿಸ್ತಾ ಇದ್ದೀನಿ, ನೀವು ಐಸ್ ಕ್ಯೂಬ್ಸ್ ಬೇಕಾದರೂ ಉಪಯೋಗಿಸಬಹುದು. ಫ್ರೆಂಡ್ಸ್, ಸಕ್ಕರೆ ಬದಲಿಗೆ ಹನಿ ಬೇಕಾದರೂ ಹಾಕ್ಕೊಬೋದು, ಇನ್ನೂ ಹೆಲ್ತಿಯಾಗಿರುತ್ತೆ. ಒಂದು ಗ ಇಷ್ಟನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿ ಒಂದು ಗಾಜಿನ ಲೋಟದಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಪುದೀನ, ಒಂದು ಸ್ಲೈಸ್ ಲೆಮನನ್ನು ಗಾರ್ನಿಷ್ ಮಾಡಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ತಂಪಾಗಿ ಸರ್ವ್ ಮಾಡಿ. Super refreshing watermelon juice ready ಆಯಿತು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.